ಎಲ್ಲರಿಗೂ ನಾಗರ ಚೌತಿ ಮತ್ತು ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸುತ್ತೀರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸುತ್ತೀರಪ್ಪ, ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸುತ್ತೀರಪ್ಪ. ಹುತ್ತಕ ಹಾಲನ್ನು ಹಾಕಿ ನಮಿಸುವೆವಪ್ಪ, ಹುತ್ತಕ್ಕೆ ಹಾಲನ್ನು ಹಾಕಿ ನಮಿಸುವೆವಪ್ಪ, ಉತ್ತಮ ಆರೋಗ್ಯ ಭಾಗ್ಯ ನೀಡಪ್ಪ, ಉತ್ತಮ ಆರೋಗ್ಯ ಭಾಗ್ಯ ನೀ ನೀಡಪ್ಪ. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ಉತ್ತಮ ಅರಳು ಹುರಿಗಡಲೆ ಹಾಕಿ ನಮಿಸುವೆವಪ್ಪ, ಉತ್ತಮ ಅರಳು ಹುರಿಗರಳೆ ಹಾಕಿ ನಮಿಸುವೆವಪ್ಪ, ಭತ್ತದ ಆನಂದ ನೀ ಬಾಳಿಗೆ ನೀಡಪ್ಪ, ಭತ್ತದ ಆನಂದ ನೀ ಬಾಳಿಗೆ ನೀಡಪ್ಪ. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ. ತಂಬಿಟ್ಟು ಚಿಗಳಿಗಳ ನೈವೇದ್ಯ ಸ್ವೀಕರಿಸಪ್ಪ, ತಂಬಿಟ್ಟು ಚಿಗಳಿಗಳ ನೈವೇದ್ಯ ಸ್ವೀಕರಿಸಪ್ಪ, ನಂಬಿಕೆ ಇಟ್ಟವರ ಕೈ ಬಿಡದೆ ಕಾಯಪ್ಪ, ನಂಬಿಕೆ ಇಟ್ಟವರ ಕೈ ಬಿಡದೆ ಕಾಯಪ್ಪ. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸುತ್ತೀರಪ್ಪ. ತುಪ್ಪದ ಆರತಿಯ ನಿನಗೆ ಮಾಡುವೇನಪ್ಪ, ತುಪ್ಪದ ಆರತಿಯ ನಿನಗೆ ಮಾಡುವೇನಪ್ಪ, ತಪ್ಪದೆ ಸುಜ್ಞಾನ ಬರುವಂತೆ ಮಾಡಪ್ಪ, ತಪ್ಪದೆ ಸುಜ್ಞಾನ ಬರುವಂತೆ ಮಾಡಪ್ಪ. ನಾಗಪ್ಪ ನಾಗಪ್ಪ ವರ್ಷ ವರ್ಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸುತ್ತೀರಪ್ಪ.
ಹರಿಗೆ ಹಾಸಿಗೆ ನೀನಪ್ಪ, ಹರಗೆ ಹಾರ ನೀನಪ್ಪ, ಹರಿಗೆ ಹಾಸಿಗೆ ನೀನಪ್ಪ, ಹರಗೆ ಹಾರ ನೀನಪ್ಪ. ಪರಮ ವಿಘ್ನೇಶ್ವರನಿಗೆ ಸೊಂಟದ ಪಟ್ಟಿಯಾದ್ಯಪ್ಪ, ಪರಮ ವಿಘ್ನೇಶ್ವರನಿಗೆ ಸೊಂಟದ ಪಟ್ಟಿಯಾದ್ಯಪ್ಪ. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸೋತೀರಪ್ಪ. ದೋಷಗಳ ಪರಿಹರಿಸಪ್ಪ, ಪಾಪಗಳ ಓಡಿಸಪ್ಪ, ದೋಷಗಳ ಪರಿಹರಿಸಪ್ಪ, ಪಾಪಗಳ ಓಡಿಸಪ್ಪ. ವಿಶೇಷ ಬಾಲಗೋಪಾಲ ವಿಠಲ ಪ್ರಿಯನೇ ಕಾಪಾಡಪ್ಪ, ವಿಶೇಷ ಬಾಲಗೋಪಾಲ ವಿಠಲನ ಪ್ರಿಯನೇ ನೀ ಕಾಪಾಡಪ್ಪ, ವಿಶೇಷ ಬಾಲಗೋಪಾಲ ವಿಠಲನ ಪ್ರಿಯನೇ ಕಾಪಾಡಪ್ಪ. ನಾಗಪ್ಪ ನಾಗಪ್ಪ ವರುಷ ವರುಷ ಬಾರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸೋತೀರಪ್ಪ, ನಾಗಪ್ಪ ಅಣ್ಣ ತಮ್ಮಂದಿರ ರಕ್ಷಿಸೋತೀರಪ್ಪ, ರಕ್ಷಿಸೋತೀರಪ್ಪ, ರಕ್ಷಿಸೋತೀರಪ್ಪ. ಧನ್ಯವಾದಗಳು.